Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡಿರಿ, ನಾನು ನಿಮಗೆ ಉಳಿದಿರುವ ಚಪಾತಿ ಉಪಯೋಗಿಸ್ಕೊಂಡು Paneer Roll ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಚಪಾತಿ ಮಿಕ್ಕಿರ್ತೈತಿ, ಅದನ್ನು ಏನು ಮಾಡಬೇಕು ಅಂತ ತಿಳಿತಿರಂಗಿಲ್ಲ ಫ್ರೆಂಡ್ಸ್. ಆವಾಗ ಈ ರೀತಿ Paneer Roll ಮಾಡಿಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದು ಸಲ ಮಾಡಿಕೊಟ್ರೆ ಮತ್ತೆ ಮತ್ತೆ ಮಾಡಿರಿ ಅಂತ ಕೇಳೇ ಕೇಳ್ತಾರೆ ನೋಡಿರಿ. ಬನ್ನಿರಿ, ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆ ತೊಗೋಬೇಕು, ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕೋಬೇಕು ನೋಡಿರಿ. ಈಗ ಇದಕ್ಕೆ ಒಂದು ಸ್ಪೂನ್ Chilli powder ಹಾಕ್ಕೊಂಡೇನಿ ರೀ. ಇದು ಮಾಡೋದು ಭಾಳ ಈಸಿ ಐತ್ರಿ ಫ್ರೆಂಡ್ಸ್. ಮಿಕ್ಕಿರೋ ಚಪಾತಿ ಅಂತೂ ಯಾರು ತಿನ್ನೋಕೆ ಒಲ್ಲೆ ಅಂತಾರಲ್ರಿ, ಆವಾಗ ಈ ರೀತಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಒಂದು ಅರ್ಧ ಸ್ಪೂನಷ್ಟು Garam masala ಹಾಕ್ಕೊಂಡೇನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನಾವು ಹಾಕಿರೋ ಎಲ್ಲ ಮಸಾಲೆನೂ ಈ ರೀತಿ ಮಿಕ್ಸ್ ಮಾಡಿಕೊಡ್ರಿ ಫ್ರೆಂಡ್ಸ್. ಈಗ ಇದಕ್ಕೆ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೋಬೇಕು ನೋಡಿರಿ. ಗಟ್ಟಿ ಮೊಸರು, ಫ್ರೆಶ್ ಮೊಸರು ಹಾಕ್ಕೊಡ್ರಿ, ಹುಳಿ ಮೊಸರು ಹಾಕ್ಕೋಬೇಡ್ರಿ. ಒಂದು 2 ಸ್ಪೂನ್ ಮೊಸರು ಹಾಕ್ಕೊಂಡ್ರೆ ಸಾಕ್ರಿ. ಹಾಕಿ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಎಲ್ಲ ಮಸಾಲೆ ಮತ್ತು ಮೊಸರನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನೋಡಿರಿ, ಸ್ಪೂನ್ಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈ ರೀತಿ ಕ್ರೀಮ್ ಗತೆ ಆಗ್ಬೇಕು ನೋಡಿರಿ, ಅದು ಚಂದ ಮಿಕ್ಸ್ ಆಗ್ಬೇಕು ರೀ. ಈಗ ಇದಕ್ಕೆ ಒಂದು ಸ್ಪೂನ ಎಣ್ಣೆ ಹಾಕೋಬೇಕು ನೋಡಿರಿ. ಒಂದೇ ಒಂದು ಸ್ಪೂನ್ ಹಾಕ್ಕೊಡ್ರಿ ಸಾಕು, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಎಣ್ಣೆ ಹಾಕಿಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡಿಕೊಡ್ರಿ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಇದಕ್ಕೆ Paneer ಕ್ಯೂಬ್ ಹಾಕ್ಕೋಬೇಕ್ರಿ. ನಿಮ್ಮ ಕಡೆ ಕ್ಯೂಬ್ ಇಲ್ಲ ಅಂದ್ರೆ ಹಂಗೆ ಇದಿತ್ತಂದ್ರೆ ಅದು ಕಟ್ ಮಾಡಿ ಹಾಕ್ಕೊಡ್ರಿ. ನನ್ನ ಕಡೆ ಕ್ಯೂಬ್ ಇದ್ದು ರೀ, ಅದನ್ನು ಹಾಕ್ಕೊಂಡೇನು ನೋಡಿರಿ. ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತೊಂದು ಸತಿ ಪನ್ನೀರೆಲ್ಲ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ.
ಟೈಮ್ ಇದ್ರೆ 1-2 ಮಿನಿಟ್ ಬಿಟ್ಟರು ನಡಿತೈತೆ ರೀ ಫ್ರೆಂಡ್ಸ್, ಇಲ್ಲ ಅಂದ್ರೆ ಹಂಗೆ ಹಾಕ್ಕೊಂಡ್ರು ನಡಿತೈತಿ. ಟೈಮ್ ಇದ್ರೆ ಇದೆಲ್ಲ ಪನ್ನೀರ್ ಹೀರ್ಕೋತಕ್ಕ ಒಂದು 2ರಿಂದ 3 ನಿಮಿಷ ಬಿಡ್ರಿ ಸಾಕು. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನಿ ರೀ ನಾನು. ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಡ್ರಿ ಸಾಕು. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಇದು ಪನ್ನೀರ್ಗೆಲ್ಲ ಮಸಾಲೆ ಹಚ್ಚಿಟ್ಟಿದ್ದೀವಲ್ಲ ರೀ, ಅದನ್ನು ಇದಕ್ಕೆ ಹಾಕ್ಕೋಬೇಕು ನೋಡಿರಿ. ಹಾಕಿಬಿಟ್ಟು ಬೇಗನೆ ಮಿಕ್ಸ್ ಮಾಡ್ಬೇಕು ರೀ ಫ್ರೆಂಡ್ಸ್. ನೀವು ಮಿಕ್ಸ್ ಮಾಡೋದು ನಿಧಾನ ಮಾಡಿದ್ರೆ ನಾವು ಹಾಕಿರೋ ಮೊಸರೆಲ್ಲ ಒಡಿತೈತೆ ರೀ. ಬೇಗ ಬೇಗನೆ ಮಿಕ್ಸ್ ಮಾಡ್ಕೋಬೇಕ್ರಿ. ಏನು ಗ್ರೇವಿ ಗ್ರೇವಿ ಕಾಣತೈತಲ್ರಿ, ಇದೆಲ್ಲ ಅಟ್ಟಿಸ್ಬೇಕ್ರಿ. ಎಲ್ಲ ಪನ್ನೀರ್ಗೆ ಚಂದ ಹೊಂದ್ಕೋಬೇಕ್ರಿ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತೈತೆ ರೀ ಪನ್ನೀರ್ದು, ಇಲ್ಲ ಅಂದ್ರೆ ಸರಿಯಾಗಿ ಆಗೋದಿಲ್ಲ ರೀ. ನೋಡಿರಿ ಎಲ್ಲ ಅಟ್ಸೈತಲ್ರಿ, ಈ ರೀತಿ ಎಲ್ಲ ಅಟ್ಟಿಸ್ಕೋಬೇಕ್ರಿ. ಅಲ್ಲಿವರೆಗೂ ಫ್ರೈ ಮಾಡಿಕೊಡ್ರಿ. ಈಗ ಇದಕ್ಕೆ ನಿಮಗೆ ಯಾವ್ದಾವ್ದು ವೆಜಿಟೇಬಲ್ ಬೇಕಲ್ರಿ ಅದನ್ನ ಹಾಕೋಬೋದು ರೀ. ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಅಷ್ಟೇ ಯೂಸ್ ಮಾಡೇನಿ ರೀ. ನೀವು ಇದಕ್ಕೆ ಬೇಕಂದ್ರೆ ಕ್ಯಾರೆಟ್ ಹಾಕೋಬೋದು, ಮತ್ತು ಎಲೆಕೋಸು ಹಾಕೋಬೋದು, ಎಲ್ಲನೂ ಹಾಕೋಬೋದು ರೀ. ನೋಡಿರಿ ನಾ ಇಲ್ಲಿ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಉದ್ದಗೆ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡಿರಿ. ಉದ್ದಗೆ ಕಟ್ ಮಾಡಿ ಹಾಕ್ಕೊಡ್ರಿ ಫ್ರೆಂಡ್ಸ್, ಅಂದ್ರೆ ಕಾಣಕ್ಕೂ ಚಲೋ ಕಾಣ್ತೈತ್ರಿ, ತಿನ್ನಕ್ಕೂ ಚಲೋ ಆತೈತ್ರಿ. ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಹಸಿ ವಾಸನೆ ಹೋಗುವವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ರೀ ಫ್ರೆಂಡ್ಸ್. ಆದರೆ ನಮ್ಮ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಸಾಫ್ಟ್ ಆಗಬಾರ್ದ್ರಿ. ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ ಮಾಡಿಕೊಡ್ರಿ, ಸಾಫ್ಟ್ ಮಾಡ್ಕೋಬೇಡ್ರಿ. ರೋಲ್ಗೆ ಸಾಫ್ಟ್ ಆದ್ರೆ ಚೆನ್ನಾಗಿರೋದಿಲ್ಲ ರೀ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ನಾ ಆಗ್ಲೇನು ಸ್ವಲ್ಪ ಹಾಕ್ಕೊಂಡೇನಿ ರೀ, ಇನ್ನೊಂದು ಸ್ವಲ್ಪ ಕಡಿಮೆ ಅನಿಸ್ತ್ರಿ ನನಗೆ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ನೋಡಿರಿ. ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನೋಡಿರಿ ಇನ್ನೂ ಹಸಿವು ಅದಾವಲ್ರಿ, ಹಸಿ ವಾಸನೆ ಮಾತ್ರ ಹೋಗೈತ್ರಿ. ಆದ್ರೆ ಇನ್ನೂ ನಮ್ಮ ಟೊಮೆಟೊ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಕಚ್ಚಾನ ಅದಾವೆ ನೋಡಿರಿ. ಹಿಂಗೆ ಇರ್ಬೇಕು ರೀ, ಅಂದ್ರೆ ರೋಲ್ ಚೆನ್ನಾಗಿ ಟೇಸ್ಟ್ ಕೊಡ್ತೈತ್ರಿ.
ಇನ್ನೇನು ನಮ್ಮ Paneer Roll ಮಾಡೋಕೆ ಸ್ಟಫಿಂಗ್ ರೆಡಿ ಆಗ್ತಾ ಬಂತು ನೋಡಿರಿ. ಆಲ್ಮೋಸ್ಟ್ ಆಗಿದೆ ರೀ. ಗ್ಯಾಸ್ ಆಫ್ ಮಾಡ್ಕೋತೀನಿ ರೀ. ಗ್ಯಾಸ್ ಆಫ್ ಆಗಿಂದನೂ ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಡ್ರಿ, ಅಂದ್ರೆ ನಮ್ಮ ವೆಜಿಟೇಬಲ್ ಎಲ್ಲ ಸಾಫ್ಟ್ ಆಗೋದಿಲ್ಲ ನೋಡಿರಿ. ಈಗ ನಾನು ನಿನ್ನೆ ಮಾಡಿದ ಚಪಾತಿ ಜಾಸ್ತಿ ಮಿಕ್ಕಿತ್ತು ರೀ, ಯಾರು ತಿನ್ನೋಕೆ ಒಲ್ಲೆ ಅನ್ನಕತ್ತಿದ್ರಿ. ಅದಕ್ಕೆ ಈ ರೀತಿ Paneer Roll ಮಾಡಿಕೊಟ್ಟು ನೋಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂದ್ರಿ. ಚಪಾತಿನ ತವೆ ಮ್ಯಾಗ ಹಾಕ್ಕೊಂಡು ಎರಡು ಬದಿಗೂ ಬಿಸಿ ಮಾಡಿಕೊಡ್ರಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲೇ ಇಡ್ರಿ. ಈಗ ನಾವು ಮೊದಲೇ ಮಾಡ್ಕೊಂಡಿದ್ದೀವಲ್ರಿ ಸ್ಟಫಿಂಗ್ಕ, ಅದನ್ನೆಲ್ಲ ಮಸಾಲೆ ಇದಕ್ಕೆ ಹಾಕೋತೀನಿ ನೋಡಿರಿ. ಈಗ ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಡ್ರಿ, ಇಲ್ಲ ನಮ್ಮ ಚಪಾತಿ ಎಲ್ಲ ಹೊತ್ತೈತ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು ರೀ. ಇದನ್ನು ಇಷ್ಟ ಇಷ್ಟ ಅಂತೇನಿಲ್ಲ, ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು. ಪನ್ನೀರದೆಲ್ಲ ಹಾಕಿಬಿಟ್ಟು ಈ ಚಪಾತಿನ ರೋಲ್ ಮಾಡಬೇಕ್ರಿ. ಇದ್ರ ಮೇಲ್ಗಡೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಡ್ರಿ, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತೈತಿ. ಹುಷಾರ್ರಿ ಫ್ರೆಂಡ್ಸ್, ಯಾಕಂದ್ರೆ ಚಪಾತಿ ಬಿಸಿ ಇರ್ತೈತಿ, ಹುಷಾರಾಗಿ ಮಾಡಿಕೊಡ್ರಿ. ನೋಡಿರಿ ಎಷ್ಟು ಚಂದ ರೆಡಿ ಆಯ್ತಲ್ರಿ ನಮ್ಮ ಪನ್ನೀರ್ ರೋಲು. ಮಿಕ್ಕಿರುವ ಚಪಾತಿಯಿಂದ Paneer Roll ಸೂಪರಾಗಿ ಅಂದ್ರೆ ಸೂಪರ್ ಆಗಿತ್ತು ರೀ ಫ್ರೆಂಡ್ಸ್. ನೀವು ಒಂದ್ಸಲ ನಿಮ್ಮ ಮನೆಯಲ್ಲೇ ಮಾಡಿಕೊಡ್ರಿ. ಎಲ್ಲರೂ ಏನಂದರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾವುದಾದ್ರೂ ರೆಸಿಪಿ ನಿಮಗೆ ಬೇಕಂದ್ರೂ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ನಾನು ಮಾಡಿ ತೋರಿಸ್ತೀನಿ. ಈ Paneer Roll ಅಂತೂ ನೋಡಿದ ಕೂಡಲೇ ತಿನ್ನಬೇಕು ಅನ್ನಿಸ್ತು ರೀ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ರೀ.
ಮತ್ತು ವಿಡಿಯೋ ಮಧ್ಯದಾಗ ಬರುವಂಥ ಆ್ಯಡ್ಸ್ಗಳನ್ನ ಸ್ಕಿಪ್ ಮಾಡಿಬಿಡ್ರಿ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೆ ನಮಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದೇ ರೀತಿ ಇನ್ನೊಂದು ಮಾಡ್ಕೊಂಡೆ ರೀ ನಾನು, ಅದನ್ನು ತೋರಿಸ್ತೀನಿ ನಿಮ್ಗೆ. ನಮ್ಮ Kitchen Queen Geeta ಚಾನಲ್ನಾಗ ಸಾಕಷ್ಟು ರೀತಿ ರೆಸಿಪಿಗಳದಾವೆ ರೀ. ವೆಜ್ ರೆಸಿಪಿಗಳು, ಫೆಸ್ಟಿವಲ್ ರೆಸಿಪಿಗಳು, ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳು ಒಂದು ಸಲ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತೆ ರೀ. ನೀವು ಮೊದಲೇ ನೋಡ್ಕೋಬೋದು ನೋಡಿರಿ. ನಾನು ಮಾಡಿರೋ ಪನ್ನೀರ್ ಮಸಾಲ 2 ಚಪಾತಿಗೆ ಆಯ್ತು ರೀ ಫ್ರೆಂಡ್ಸ್. ನೀವು ಜಾಸ್ತಿ ಮಾಡ್ಕೊಳ್ಳೋದ್ರೆ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಡ್ರಿ. ಮತ್ತೊಂದು ನಮ್ಮ Paneer Roll ರೆಡಿ ಆಯ್ತು ನೋಡಿರಿ. ತುಂಬ ಚೆನ್ನಾಗಿತ್ತು ರೀ ಫ್ರೆಂಡ್ಸ್. ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಡ್ರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್.